ಸೆಂಟ್ರಲ್ ಮತ್ತು ಈ ಅಟವಿ ಆಶ್ರಮದ ಒಬ್ಬ ಸದಸ್ಯೆ ಕೂಡ ನಾನು.
ಪದ್ಮ ತಗೊಳ್ಳಿ.
ಇಲ್ಲಿ ಯಾವಾಗಲೂ ನಾವು ತಿಂಗಳಲ್ಲಿ ಒಂದು ಎರಡು ಸಲ ಬಂದು ಎಲ್ಲ ಗಿಡಗಳದು ಮತ್ತು ಮಕ್ಕಳಿಗೆ ಪಾಠ ಮಾಡೋದು ಎಲ್ಲ ಮಾಡ್ತಾ ಇರ್ತೀವಿ.
ಇನ್ನೊಂದು ಅದನ್ನೇ ಕಿತ್ಕೊಳ್ಳಿ. ಅದು ಇದು ಇದು ಕಿತ್ಕೊಂಡು ಅದು ಚಿಕ್ಕ ಚಿಕ್ಕ ದಾರ.
ಈ ಮಠದಲ್ಲಿ ಏನು ಸೇವೆ ಸಿಗುತ್ತೋ ಆ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಈ ಅರಳಿ ಮರನ ಇವತ್ತು ನಿಮಗಳ ಸಹಾಯದಿಂದ ನಾನು ಈ ಅರಳಿ ಮರನ ಹಾಕೋದಕ್ಕೆ ನರ್ಸರಿ ಪ್ಲ್ಯಾಂಟ್ಸ್ನ ಮಾಡಿದ್ದೀನಿ.
ಅಲ್ಲ, ಗಟ್ಟಿ ಆಗಲ್ಲ ಅನ್ಸುತ್ತೆ. ಅಲ್ಲ, ಅಲ್ಲಿವರೆಗೆ ಇರ್ಬೇಕು. ಅದು ಸುಮ್ಮನೆ ಹಂಗೆ ಸುತ್ತಿದ್ರೆ ಇರುತ್ತೆ. ಸರಿ, ಎರಡು ಮೂರು ಸುತ್ತು ಸುಮ್ಮನೆ ಎರಡು ಮೂರು ತಗೊಳ್ಳಿ, ಆಮೇಲೆ ಬಂದು ಸುತ್ತೂರಂತೆ.
ಇದು ಏನು ಉಪಯೋಗ ಅಂತಂದರೆ, ಒಂದು ವಾರ ಒಂದು 4-5 ಎಲೆಗಳನ್ನು ಉಪಯೋಗಿಸಿ ತೊಳೆದು ಚೆನ್ನಾಗಿ ಇದು ಮಾಡಿ ಕುದಿಸ್, ಒಂದು ನಿಮಿಷ ಮೇಡಮ್, ಕುದಿಸ್ಬಿಟ್ಟು ದಿನಾ ಬರೇ ಹೊಟ್ಟೆಯಲ್ಲಿ ಕುಡಿದ್ರೆ ಒಂದು ವಾರ ದಿನದಲ್ಲಿ ಯಾವುದೇ ಥರವಾದ ಕಾಯಿಲೆಗಳು ಬರಲ್ಲ.
ಈಗ ಅವ್ರಿಬ್ರು ಹಿಡ್ಕೊಂಡೇ ಇರ್ಬೇಕಲ್ಲ.
ನಾವು ಯಾವುದೇ ಮೆಡಿಸನ್ಸ್ಗೂ ಇದನ್ನು ನಾವು ತಗೊಳೋ ಹಂಗಿರಲ್ಲ. ಅದರಿಂದ ನಾನು ಅರಳಿ ಮರವನ್ನೇ ನಾನು ಸೆಲೆಕ್ಟ್ ಮಾಡಿ ಇಲ್ಲಿ ಹಾಕಿದ್ದೀನಿ.
ದಾರ ತರೋವರೆಗೂ ಬೀಳಲ್ಲ ಅಂತ ಬಿಟ್ಬಿಡಿ.